ನೆಮ್ಮದಿ ಬೇಕು. ಆ ಮಾನಸಿಕ ನೆಮ್ಮದಿ ಏನಾದ್ರು ಎಲ್ಲಾರು ಸಿಗ್ತದೆ ಅಂದ್ರೆ ನಾನು ಕರಾಖಂಡಿತವಾಗಿ ಹೇಳ್ತೇನೆ, ಶ್ರೀ ಕೃಷ್ಣ ಯೋಗಾಶ್ರಮ ಗುಳದ ಗುಡ್ಡದಲ್ಲಿ ಮಾತ್ರ ಸಿಗುತ್ತದೆ ಅಂತ ನಂಬಿಕೆ. ಆ ಸಮಾಧಾನದಿಂದ ಇಲ್ಲಿ ಏನಾದ್ರೂ ನೀವು ಬಂದ್ರಿ ಅಂದ್ರೆ ನಿಮ್ಮ ಕಾಯಿಲೆ ನೂರಕ್ಕೆ ನೂರು ಗ್ಯಾರಂಟಿ. ನನ್ನ ನನ್ನ ಅನುಭವದಲ್ಲಿ ನಾನು ಈ ಇಪ್ಪತ್ತೊಂದು ದಿನ ಇದ್ದೇನೆ, ಹಿಂದೂ ಸರಿ ಹದಿನೈದು ದಿನ ಇದ್ದೇನೆ. ಆ ಒಂದು ಅನುಭವದಲ್ಲಿ ಬರ್ತಕ್ಕಂಥ ಹುಬ್ಬಳ್ಳಿ, ಆಮೇಲೆ ದುಬೈ, ಮೈಸೂರು ಎಲ್ಲ ಬಂದಿದ್ದಾರೆ. ನಾನು ಕಣ್ಣಾರೆ ನಾನು ನೋಡಿದ್ದೀನಿ. ನನ್ನ ಜೊತೆಗೆ ಇದ್ದವರು ಈ ರೀತಿ ಬೆಂಡ್ ಆಗಿರ್ತಕ್ಕಂಥವ್ರು, ಈ ರೀತಿ ಬೆಂಡ್ ಆಗಿದೆ. ನನ್ನ ನನ್ನ ರೂಮೇಟ್ ಅವ್ರು, ನನ್ನ ಈ ರೀತಿ ಇದ್ದವರು ಸೆಕ್ ಥರ್ಡ್ ಸೆಟ್ಗೆ ಈಗ ನನ್ನ ಸೆಕೆಂಡ್ ನಾನು ಜೊತೆಗೆ ಬಂದಿದ್ದೀನಿ. ಈಗ ಆಲ್ರೆಡಿ ಈಗ ಅವರು ಆರಾಮ ಈಗ ಇದ್ದಾರೆ. ಇದು ಇದು ಮಿರಾಕಲ್, ಇದು ಯಾರ ಕೈಲಿ ಸಾಧ್ಯ ಇಲ್ಲದನ್ನ ನಮ್ಮ ಈ ಆಶ್ರಮ, ನಮ್ಮ ದೀಪಕ್ ಸರ್, ಗುರುಜಿ ಅವರ ಆಶೀರ್ವಾದದಿಂದ ಆ ವ್ಯಕ್ತಿ ಇವತ್ತು ನನ್ನ ಎದುರಿಗೆ ಫೋನ್ ಮಾಡಿ, ನಾನು ದಿನ ಕಾಂಟ್ಯಾಕ್ಟ್ ಅಲ್ಲಿ ಇದ್ದೀನಿ. ಏ ಬಹಳ ಚೆನ್ನಾಗಿದೆಪ್ಪ, ಅವ್ರ ಫ್ಯಾಮಿಲಿ ಇಡೀ ಫ್ಯಾಮಿಲಿನೇ ಬಹಳ ತುಂಬಾ ತುಂಬಾ ಖುಷಿಯಾಗಿ ತುಂಬಾ ತುಂಬಾ ಖುಷಿಯಾಗಿದ್ದಾರೆ.
ಓಕೆ, ಹಾಲ್ ಶಂಕರ್ ಅವರೇ, ಇದು ನಿಮ್ಮದು ಎರಡನೇ ಸಿಟ್ಟಿಂಗು.
ಸರ್. ಹ್ಞೂ ಸರ್.
ಹಾಂ, ಸೊ ಮುಂಚೆ ನೀವು ಬಂದು ಹೋಗಿದ್ರಿ, ಇದು ಎರಡನೇ ಸಿಟ್ಟಿಂಗ್ ಇಲ್ಲಿ ಬಂದಿದ್ದೀರಿ.
ಹೌದು ಸರ್. ಹ್ಞೂ ಸರ್.
ಸೊ ಆಲ್ಮೋಸ್ಟ್ ಈಗ ನಿಮ್ಮದು ಇಪ್ಪತ್ತು ದಿವಸ ಆಯಿತು.
ಹೌದು ಸರ್.
ಸೊ ಈ ಇಪ್ಪತ್ತು ದಿವಸದಲ್ಲಿ ನೀವು ಕಂಡುಕೊಂಡಂಥ ಬದಲಾವಣೆ ಏನು? ಆಶ್ರಮದ ಇರ್ತಕ್ಕಂಥ ಟ್ರೀಟ್ಮೆಂಟ್ ಆಗಲಿ, ಗುರುಗಳ ಸತ್ಸಂಗ ಆಗಲಿ, ಮತ್ತು ಬೆಳಗಿನ ಒಂದು ಯೋಗದ ಒಂದು ಅಭ್ಯಾಸ ಆಗಲಿ, ಹೇಗೆ ಅನ್ನಿಸ್ತಾ ಇದೆ ನಿಮಗೆ?
ಸರ್, ಪ್ರಪ್ರಥಮವಾಗಿ ಶ್ರೀ ಕೃಷ್ಣ ಯೋಗಾಶ್ರಮದ ಸಂಸ್ಥಾಕ ಸಂಸ್ಥಾಪಕರಾಗಿರ್ತಕ್ಕಂಥ ಡಾಕ್ಟರ್ ಬಸವರಾಜ್ ಅಪ್ಪಾಜಿಯವರ ಪಾದ ಪದ್ಮಗಳಿಗೆ ಪ್ರಣಮಟ್ಟು ಹಾಗೂ ಈ ಒಂದು ಪುಣ್ಯಕ್ಷೇತ್ರನಂತೆ ನಾವು ಭಾವಿಸಿದ್ದೇವೆ. ಈ ಪುಣ್ಯಕ್ಷೇತ್ರದಲ್ಲಿ ನಮಗೆ ದಿನನಿತ್ಯ ನಮ್ಮ ಆರೋಗ್ಯವನ್ನು ವಿಚಾರಣೆ ಮಾಡುತ್ತಾ ನಮಗೆ ಉತ್ತಮವಾಗಿರ್ತಕ್ಕಂಥ ಚಿಕಿತ್ಸೆ ನೀಡಿರ್ತಕ್ಕಂಥ ಡಾಕ್ಟರ್ ದೀಪಕ್ ಸರ್ ಹಾಗೂ ಡಾಕ್ಟರ್ ಲಕ್ಷ್ಮೀ ಮೇಡಮ್ ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತಾ, ನಾನಿಲ್ಲಿ ಪ್ರಥಮವಾಗಿ ಬಂದಾಗ ನನ್ನಲ್ಲಿ ಕೆಲವೊಂದು ನ್ಯೂನತೆಗಳಿದ್ವು. ಆ ನ್ಯೂನತೆಗಳನ್ನು ನಾನು ಸರಿಪಡಿಸೋಸ್ಕರ ಇಲ್ಲಿ ಬಂದಿದ್ದೆ. ನಾನು ಮೊದಲಿಗೆ ಹದಿನೈದು ದಿನದಲ್ಲಿ ನಾನು ಬಂದು ಇಲ್ಲಿ ಆಶ್ರಮದಲ್ಲಿ ಚಿಕಿತ್ಸೆಯನ್ನು ಪಡೆದುಕೊಂಡು ಹಾಗೂ ಗುರುಗಳ ಮಾರ್ಗದರ್ಶನದಂತೆ ಅವರು ಹಾಕಿಕೊಟ್ಟ ಸನ್ಮಾರ್ಗದಲ್ಲಿ ನಾನು ನಡೆದದಕ್ಕೋಸ್ಕರ ನನ್ನ ಜೀವನ ಅತ್ಯುತ್ತಮವಾಗಿರ್ತಕ್ಕಂಥ ಒಂದು ಫಲವತ್ತತೆಯನ್ನು ನಾನು ಪಡೆದಿದ್ದೇನೆ ಎಂದು ಹೇಳಲಿಕ್ಕೆ ನಾನು ಹೆಮ್ಮೆಯಿಂದ ಹೇಳ್ಕೊಳ್ತಾ ಇದ್ದೇನೆ. ಹಾಗೂ ಈ ಒಂದು ಯೋಗಾಶ್ರಮದಲ್ಲಿ ಬಡವರಿಗೆ ಮತ್ತು ದೀನ ದಲಿತರಿಗೆ ಅತ್ಯುತ್ತಮವಾಗಿರ್ತಕ್ಕಂಥ ಸೇವೆಯನ್ನು ಈ ಒಂದು ಕೃಷ್ಣಾಶ್ರಮ ತಮಗೆ ನೀಡಿರ್ತ ನಮಗೆ ನೀಡಿರ್ತದೆ ಎಂದು ನಾನು ತುಂಬು ಹೃದಯದಿಂದ ಹೇಳ್ಕೊಳ್ತಾ ಇದ್ದೇನೆ. ಈ ಆಶ್ರಮದಲ್ಲಿ ಚಿಕಿತ್ಸೆಗೆ ಪ್ರಾಮುಖ್ಯತೆಯನ್ನು ನೀಡುತ್ತಾರೆ. ಬಡವ ಬಲ್ಲಿದ ಭೇದ ಭಾವ ಇಲ್ಲ ಈ ಆಶ್ರಮದಲ್ಲಿ. ಕೆಲವೊಂದು ನಾನು ಬೇರೆ ಕಡೆ ನೋಡಿದ್ದೀನಿ, ಅವರಲ್ಲಿ ಅವರು ಬಂದಿರತಕ್ಕಂಥ ಪೇಷಂಟು ಬಂದಿರತಕ್ಕಂಥ ವ್ಯಕ್ತಿ ಆ ಬಟ್ಟೆಯ ಮೇಲೆ ಅವರು ಹಾಕಿರ್ತಕ್ಕಂಥ ಒಡವೆ ಇದರ ಮೇಲೆ ಆ ಅವರು ಆ ರೀತಿ ಟ್ರೀಟ್ಮೆಂಟ್ ಕೊಡ್ತಕ್ಕಂಥ ಇತಿಹಾಸವನ್ನು ನಾನು ನೋಡಿದ್ದೇನೆ. ಆದರೆ ಈ ಆಶ್ರಮದಲ್ಲಿ ಬಡವನಿಗೂ ಒಂದೇ ಗೌರವ, ಇದ್ದ ಶ್ರೀಮಂತನಿಗೆ ಒಂದೇ ಗೌರವ, ಯಾರು ಏನು ಕೊಡ್ತಾರೋ ಅದೇ ಗೌರವವನ್ನು ಈ ಆಶ್ರಮದಲ್ಲಿ ವಿಶೇಷವಾಗಿ ಕೊಡ್ತಕ್ಕಂಥದ್ದು ನಮ್ಮ ಹೆಮ್ಮೆಯ ಒಂದು ಈ ಒಂದು ಕೃಷ್ಣಾಶ್ರಮದ ಒಂದು ಹೆಮ್ಮೆಯ ವಿಷಯವಾಗಿದೆ. ಅದರಲ್ಲಿ ವಿಶೇಷವಾಗಿ ನಮಗೆ ಬೆಳಿಗ್ಗೆ ಯೋಗ ಕ್ಲಾಸ್ ಇದೆ. ದಯವಿಟ್ಟು ಈ ಯೋಗ ಇದು ಸ್ಟಿಕ್ ಯೋಗ, ಈ ಯೋಗದಿಂದ ನನಗೆ ನನ್ನ ಅನುಭವ ಹೇಳ್ತಾ ಇದ್ದೇನೆ. ನನಗೆ ವೇರಕೋನ್ಸ್ ವೇನ್ ಅಂತ ಹೇಳಿ ಇಲ್ಲಿ ಬಹಳ ಪ್ರಾಬ್ಲಮ್ ಇತ್ತು. ಆ ಪ್ರಾಬ್ಲಮ್ ಇಲ್ಲಿ ನಾನು ಈ ಆಶ್ರಮಕ್ಕೆ ಈ ರೀಸೆಂಟ್ ನಾನು ಪ- ಪ್ರಥಮವಾಗಿ ಬಂದಾಗ ನನಗೆ ಭಯಂಕರ ಪೇನ್ ಇತ್ತು. ನನಗೆ ಒಂದು ದಿನ ನಿದ್ದೆ ಮಾಡ್ಬೇಕಂದ್ರೆ ನಾನು ಹೊಟ್ಟೆ ನಾನು ಕಣ್ಣು ಹಚ್ಚಿ ನಿದ್ದೆ ಮಾಡಿಲ್ಲ. ರೀಸೆಂಟ್ ನಾನು ಬಂದೆ, ಇಲ್ಲಿ ಬಂದು ಇಪ್ಪತ್ತೊಂದು ದಿನ ಆಯ್ತು. ಈಗ ನಮ್ದು ಇಲ್ಲಿ ಸ್ಟಿಕ್ ಯೋಗ ನಮ್ಮ ಡಾಕ್ಟರ್ ದೀಪಕ್ ಗುರು ದೀಪಕ್ ಸರ್ ಅವರು ನೇತೃತ್ವದಲ್ಲಿ ಅವರೇ ನಮಗೆ ಖುದ್ದು ಕಲಿಸಿಕೊಡ್ತಾರೆ. ಆ ಸ್ಟಿಕ್ ಯೋಗದಿಂದ ನನ್ನಲ್ಲಿ ಆಗಿರ್ತಕ್ಕಂಥ ಬದಲಾವಣೆ ಏನಂತಂದ್ರೆ, ನನಗೆ ಇವತ್ತು ಏನೇ ಇರ್ಲಿ, ನನಗೆ ಒಂದು ಲಕ್ಷ ರೂಪಾಯಿ ಇಡ್ಲಿ, ನನಗೆ ನಿದ್ದೆ ಬೇಕು, ಒಂದು ಲಕ್ಷ ಬೇಕಂದ್ರೆ ನನಗೆ ದಯವಿಟ್ಟು ನಾನು ನಿದ್ದೆ ಕೊಟ್ಟರೆ ಬಾ ಸಾಕನ್ನೋ ಒಂದು ಪರಿಸ್ಥಿತಿಯಲ್ಲಿ ನಾನಿದ್ದೆ. ಆ ನಿದ್ದೆಯನ್ನ ಈ ಆಶ್ರಮ, ಈ ಗುರುಜಿ ಹಾಗೂ ದೀಪಕ್ ಸರ್ ಅವರು ನನಗೆ ನೀಡಿದ್ದಾರೆ. ಅವರಿಗೆ ತುಂಬ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಇನ್ನೊಂದು ವಿಚಾರ ಅಂತ, ನಮ್ಮ ಗುರುಜಿ ಬಗ್ಗೆ ಎಷ್ಟು ಹೇಳಿದ್ರು ಸಾಲದು. ಅದು ನಡೆದಾಡುವ ದೇವರು ಅಂದ್ರೆ ನಿಜವಾಗ್ಲೂ ತಪ್ಪಲ್ಲ. ನಾನು ಎಷ್ಟೋ ನಾನು ಎಲ್ಲ ನಾನು ಕೆಲವೊಂದ್ ಕಡೆ ನಾನು ಹೋಗಿದ್ದೇನೆ. ಈ ನಮ್ಮ ಗುರುಜಿ ಅವ್ರು ಹೇಗೆ ಅಂತಂದ್ರೆ, ಅವರು ಬಂತಕ್ಕಂತ ಒಂದು ಭಕ್ತರಿಗೆ ಫಸ್ಟ್ ಅವರು ಅವ್ರ ಕೈ ರೊಕ್ಕ ನೋಡಲ್ಲ, ದುಡ್ಡು ನೋಡಲ್ಲ, ನಿನ್ನ ಸಮಸ್ಯೆ ಏನಪ್ಪ ಅಂತ ಕೇಳ್ತಾರೆ. ಆ ಸಮಸ್ಯೆ ಪರಿಹಾರ ಆದ್ಮೇಲೆ ಪರಿಹಾರ ಆದ್ಮೇಲೆ ಅವ್ರು ಎಷ್ಟೇ ಕಾಣಿಕೆ ಇಡ್ತಾರಂತ ಅವ್ರ ಕೈಯಾರ ಇಸ್ಕೊಳೋದಿಲ್ಲ. ಆ ಒಂದು ಅಲ್ಲಿ ಕೃಷ್ಣ ಪರಮಾತ್ಮನ ಒಂದು ಮೂರ್ತಿ ಇದೆ, ಆ ಮೂರ್ತಿಯಲ್ಲಿ ನಿಮ್ಗೆ ಎಷ್ಟು ಇರುತ್ತೆ ಅಷ್ಟೇ ಅಂತಾರೆ ಅವ್ರು. ಅವ್ರು ಹೇಳೋದಿಲ್ಲ ಹತ್ತು ರೂಪಾಯಿ ಇಡ್ಬೋದು, ಐದು ರೂಪಾಯಿ ಇಡ್ಬೋದು, ನಮ್ಮ ನಮ್ಮ ಅವ್ರವ್ರ ಶಕ್ತಿ ಅನುಸಾರ ಕಾಣಿಕೆಯನ್ನು ಅರ್ಪಿಸ್ತಾರೆ. ಅವ್ರ ಕಾಣಿಕೆ ಎಂದೂ ಅಪೇಕ್ಷೆ ಪಡೋದಿಲ್ಲ. ಬಂದಂತ ಭಕ್ತರ ನೋವು ನಲಿವುಗಳನ್ನ ಕ್ಷಣಾರ್ಧದಲ್ಲಿ ಬಗೆಹರಿಸ್ತಕ್ಕಂಥ ಶಕ್ತಿ ಏನಾದರೂ ಇದ್ರೆ ಅದು ನಮ್ಮ ಕೃಷ್ಣಾಶ್ರಮದ ಶ್ರೀ ಪರಮ ಪೂಜ್ಯ ಡಾಕ್ಟರ್ ಬಸವರಾಜ್ ಅಪ್ಪಾಜಿಯವರಲ್ಲಿ ಇದೆ ಅಂತಂದು ನಾನು ನನ್ನ ನಾನು ನನ್ನ ಸ್ವತಃ ಅನುಭವದಲ್ಲಿ ನಾನು ಅನುಭವಿಸಿರ್ತಕ್ಕಂಥದ್ದು. ನಾನು ನೂರಾರು ಸಮಸ್ಯೆಗಳನ್ನು ಹೊತ್ತು ಬಂದಿದ್ದೆ ನಾನು ಇಲ್ಲಿ ಆಶ್ರಮಕ್ಕೆ. ನನ್ನಲ್ಲಿ ನಾನು ಕೆಲವೊಂದು ಕೆ ಒಂದು ದೃಢ ನಿರ್ಧಾರಗಳನ್ನೇ ಬೇರೆ ತಗೊಂಡು ನೋಡಿದ್ದೆ. ಆ ಒಂದು ಆ ನಿರ್ಧಾರಗಳನ್ನ ನಮ್ಮ ಗುರುಜಿಯವರು ನನಗೆ ಇವತ್ತು ನಾನು ಇಲ್ಲಿ ನಿಂತು ಮಾತಾಡ್ತೇನೆ ಅಂತಂದ್ರೆ ಅವರೇ ಒಂದು ಅವರ ಆಶೀರ್ವಾದದಿಂದಲೇ ಕಾರಣ. ನನ್ನ ವ್ಯವಹಾರ ಆಗಲಿ, ನನ್ನ ನನ್ನಲ್ಲಿರ್ತಕ್ಕಂಥ ಕೆಟ್ಟ ದುಷ್ಟ ಶಕ್ತಿಗಳು ನನ್ನ ಎಲ್ಲ ದೂರ ಮಾಡಿ ನನ್ನ ಒಂದು ಪರಿಪೂರ್ಣವಾಗಿ ಒಂದು ಮನುಷ್ಯನನ್ನಾಗಿ ಮಾಡ್ತಕ್ಕಂಥ ಪರಮ ಪೂಜ್ಯರಿಗೆ ನನ್ನ ಜೀವ ಇರೋ ತನಕ ನಾನು ಅವರ ಋಣಿಯಾಗಿರುತ್ತೇನೆ. ದಯವಿಟ್ಟು ಈ ಒಂದು ಆಶ್ರಮಕ್ಕೆ ಬಂದು ಬಡವರು, ದೀನ ದಲಿತರು, ದಯವಿಟ್ಟು ಈ ಒಂದು ಆಶ್ರಮ ಬಹಳ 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 ಉತ್ತಮವಾಗಿರ್ತಕ್ಕಂಥ ಒಂದು ಆಶ್ರಮ. ಹಾಗೂ ಇಲ್ಲಿ ಬರೇ ನಾವು ಬಲ್ಜು ಈ ಮೂಳೆ ಕೀಲಿಗೆ ವಿಶೇಷವಾಗಿರ್ತಕ್ಕಂಥ ಟ್ರೀಟ್ಮೆಂಟ್ ಇದೆ ಇಲ್ಲಿ. ಅಷ್ಟು ಸುಲಭ ಸಾ ಮನುಷ್ಯನಿಗೆ ಸಮಾಧಾನ ಬಹಳ ಇಂಪಾರ್ಟೆಂಟ್.
ಆ ಸಮಾಧಾನದಿಂದ ಇಲ್ಲಿ ಏನಾದ್ರೂ ನೀವು ಬಂದ್ರಿ ಅಂದ್ರೆ ನಿಮ್ಮ ಕಾಯಿಲೆ ನೂರಕ್ಕೆ ನೂರು ಗ್ಯಾರಂಟಿ. ನನ್ನ ನನ್ನ ಅನುಭವದಲ್ಲಿ ನಾನು ಈ ಇಪ್ಪತ್ತೊಂದು ದಿನ ಇದ್ದೇನೆ, ಇನ್ನೂ ಸರಿ ಹದಿನೈದು ದಿನ ಇದ್ದೇನೆ. ಆ ಒಂದು ಅನುಭವದಲ್ಲಿ ಬರ್ತಕ್ಕಂಥ ಹುಬ್ಬಳ್ಳಿ, ಆಮೇಲೆ ದುಬೈ, ಮೈಸೂರು ಎಲ್ಲ ಬಂದಿದ್ದಾರೆ. ನಾನು ಕಣ್ಣಾರೆ ನಾನು ನೋಡಿದ್ದೀನಿ. ನನ್ನ ಜೊತೆಗೆ ಇದ್ದವರು ಈ ರೀತಿ ಬೆಂಡ್ ಆಗಿರ್ತಕ್ಕಂಥವ್ರು, ಈ ರೀತಿ ಬೆಂಡ್ ಆಗಿದೆ ನನ್ನ ನನ್ನ ರೂಮೇಟ್ ಅವ್ರು, ನನ್ನ ಈ ರೀತಿ ಇದ್ದವರು ಸೆಕ್ ಥರ್ಡ್ ಸೆಟ್ಗೆ ಈಗ ನನ್ನ ಸೆಕೆಂಡ್ ನಾನು ಜೊತೆಗೆ ಬಂದಿದ್ದೀನಿ. ಈಗ ಆಲ್ರೆಡಿ ಈಗ ಅವರು ಆರಾಮ ಈಗ ಇದ್ದಾರೆ. ಇದು ಇದು ಮಿರಾಕ್ಯುಲ್, ಇದು ಯಾರ ಕೈಲಿ ಸಾಧ್ಯ ಇಲ್ಲದನ್ನ ನಮ್ಮ ಈ ಆಶ್ರಮ, ನಮ್ಮ ದೀಪಕ್ ಸರ್, ಗುರುಜಿ ಅವರ ಆಶೀರ್ವಾದದಿಂದ ಆ ವ್ಯಕ್ತಿ ಇವತ್ತು ನನ್ನ ಎದುರಿಗೆ ಫೋನ್ ಮಾಡಿ ನಾನು ದಿನ ಕಾಂಟ್ಯಾಕ್ಟ್ ಅಲ್ಲಿ ಇದ್ದೀನಿ. ಏ ಭಾಳ ಚೆನ್ನಾಗಿದೆಪ್ಪ, ಅವ್ರ ಫ್ಯಾಮಿಲಿ ಇಡೀ ಫ್ಯಾಮಿಲಿನೇ ಭಾಳ ತುಂಬಾ ತುಂಬಾ ಖುಷಿಯಾಗಿ ತುಂಬಾ ತುಂಬಾ ಖುಷಿಯಾಗಿದ್ದಾರೆ.
ಅವ್ರ ಮಕ್ಕಳು, ಅವ್ರ ಅವ್ರ ಮಿಸ್ಸಸ್, ಅವ್ರ ಅಣ್ತಮ್ಮಗಳು ಬಂದು ಬಳಗ. ನಾನು ಅವ್ರ ಜೊತೆಗೆ ನಾನು ಹದಿನೈದು ದಿನ ಹದಿನೈದು ದಿನ ಈ ಸರಿ ಒಂದು ಐದು ದಿನ ಇದ್ದೆ. ಅವರು ಅವ್ರ ಜೋಡಿ ಇದ್ದಾಗ ಅವ್ರ ಫ್ಯಾಮಿಲಿ ಎಲ್ಲ ನನ್ನ ಜೋಡಿ ಮಾತಾಡಿದ್ರೆ ಎಷ್ಟು ಖುಷಿ ಪಟ್ರು ಅಂತಂದ್ರೆ, ಸಾಕಪ್ಪ ನಮ್ಮ ಜೀವನ ಮುಗಿದೋಗಿತ್ತು, ನನ್ನ ಮಗಂದು ಏನು ಮಾಡಕ್ ಆಗಲ್ಲ ಅನ್ನೋ ಪರಿಸ್ಥಿತಿ ಕೈ ಚೆಲ್ಲಿ ನಿಂತಾಗ ಆ ಒಂದು ಗುರುಗಳ ಆಶೀರ್ವಾದ ನಮ್ಮ ನಮ್ಮ ಡಾಕ್ಟರ್ ವಿಶೇಷವಾಗಿ ಪೇಷಂಟ್ ಅನ್ನು ಯಾವ ರೀತಿ ಆ ಅಬ್ಸರ್ವ್ ಮಾಡ್ತಾರೆ ಅಂತಂದ್ರೆ, ನಿಮ್ಮ ಪ್ರತಿ ಬೆಳಿಗ್ಗೆ ಏನಾಯ್ತಪ್ಪ, ಏನಾಯ್ತ, ನಿದ್ದೆ ಬಂತ, ಊಟ ಆಯ್ತಾ, ಊಟ ಹಸಿವಾಗ್ತಾ ಇದೆಯಾ, ಪ್ರತಿ ಕ್ಷಣನೂ ಅವ್ರು ವಿಚಾರ ಮಾಡ್ತಾರೆ. ಆ ಒಂದು ಗುಣ, ಆ ಒಂದು ದೊಡ್ಡ ಗುಣಕ್ಕೆ ನಾವು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ದಯವಿಟ್ಟು ಈ ನಿಮಗೆ ಸುತ್ತಮುತ್ತ ಆಗಲಿ ಎಲ್ಲಿಂದನೂ ಬರ್ತಾರೆ. ನಾವು ಇಲ್ಲಿ ಸರೌಂಡಿಂಗ್, ನಂದು ಹೊಸಪೇಟೆ, ಬಳ್ಳಾರಿ ಹತ್ರ ಹೊಸಪೇಟೆಯಿಂದ ಬಂದಿರೋ ನಾನು, ಹೊಸಪೇಟೆ ಹೂವಿನಡಗಲಿ ತಾಲೂಕು, ಅಲ್ಲಿಂದ ಹಿರಡಲಿಂದ ಬಂದಿರೋ ನಾನು. ಯಾಕಂತಂದ್ರೆ ಇಲ್ಲಿ ಕೆಲವೊಂದು ವಿಚಾರಗಳನ್ನು ನೋಡ್ತೀನಿ, ಅವ್ರ ವಿಚಾರಗಳನ್ನು ನೋಡಿ ನನಗೆ ಆಶ್ಚರ್ಯ ಆಯ್ತು, ಯಪ್ಪ ಈಗ ಜಗತ್ತು ಹೀಗಿದೆ ಸರ್. ಜಗತ್ತಿನಲ್ಲಿ ಏನೇ ಇರಲಿ, ದುಡ್ಡು ಎಷ್ಟೇ ಇರಲಿ, ದುಡ್ಡನ್ನು ಎಷ್ಟೇ ಗಳಿಸು, ಮನುಷ್ಯನಿಗೆ ಸ್ಟ್ರೆಸ್ ಅನ್ನೋದು ಬಹಳ ಇಂಪಾರ್ಟೆಂಟ್. ದುಡ್ಡು ಎಷ್ಟೇ ಗಳಿಸಿದ್ರು ಸ್ಟ್ರೆಸ್ ನಿಜವಾಗ್ಲೂ ಅದನ್ನು ದೂರ ಮಾಡ್ಕೋಬೇಕಂದ್ರೆ ಈ ಆಶ್ರಮಕ್ಕೆ ಬರಲೇಬೇಕು. ಈ ಒಂದು ಇಲ್ಲಿ ಹತ್ತು ದಿನ ಅಥವಾ ಡಾಕ್ಟರ್ಸ್ ಯಾವ ರೀತಿ ಗೈಡ್ ಮಾಡ್ತಾರೆ ಆ ರೀತಿ ನೀವೇನಾದರೂ ಇಲ್ಲಿ ಅವರು ಆಶ್ರಮದಲ್ಲಿ ಇದ್ದ ಟ್ರೀಟ್ಮೆಂಟ್ ತಗೊಂಡಿದ್ದ ಕರೆವಾದ್ರೆ ನಿಮಗೆ ದುಡ್ಡು ಬಂಗಾರ ಏನೇನು ಬೇಕನ್ಸಲ್ಲ. ಯಾಕಂದ್ರೆ ಮನುಷ್ಯನಿಗೆ ಮನುಷ್ಯಗೆ ಮಾನಸಿಕ
ನೆಮ್ಮದಿ ಬೇಕು. ಆ ಮಾನಸಿಕ ನೆಮ್ಮದಿ ಏನಾದ್ರು ಎಲ್ಲಾರು ಸಿಗ್ತದೆ ಅಂದ್ರೆ ನಾನು ಕರಾಖಂಡಿತವಾಗಿ ಹೇಳ್ತೇನೆ, ಶ್ರೀ ಕೃಷ್ಣ ಯೋಗಾಶ್ರಮ ಗುಳೇದ ಗುಡ್ಡದಲ್ಲಿ ಮಾತ್ರ ಸಿಗುತ್ತದೆ ಅಂತ ನಂಬಿಕೆ.
ಒಂದೇ ನಂಬಿಕೆ ಅಲ್ಲ, ಮತ್ತೆ ನನ್ನ ಮೇಲೆ ಒಂದೇ ಭರವಸೆ ಇಡಬೇಡಿ. ಇಲ್ಲಿ ಬರ್ತಕ್ಕಂಥ ಪ್ರತಿಯೊಬ್ಬ ಪ್ರತಿಯೊಬ್ಬ ರೋಗಿಗಳು, ಬರೀ ರೋಗಿ ಒಂದೇ ರೋಗ ಅಂತಂದಲ್ಲ, ಮಾನಸಿಕ ಅಸ್ವಸ್ಥರು ಬರ್ತಾ ಇದ್ದಾರೆ ಇಲ್ಲಿ. ಒಬ್ಬ ಇಲ್ಲೇ ನನಗೆ ಗೊತ್ತಿಲ್ಲ, ನನ್ನ ಮೊನ್ನೆ ರೀಸೆಂಟ್ ಒಂದು ಹತ್ತು ದಿನ ಆಯ್ತು, ಅವರು ಹೈಯರ್ ಎಜುಕೇಶನ್ ಮಾಡಿ, ಹೈಯರ್ ಎಜುಕೇಶನ್ ಬಹಳ higher I S I P S exam attend ಮಾಡ್ತಕ್ಕಂಥ ವ್ಯಕ್ತಿ ಸ್ವಲ್ಪ ಏನೋ ಒಂದಿಷ್ಟು ಸ್ಟ್ರೆಸ್ ಆಗಿ ಏನೋ ಆಗಿ ಬಹಳ ಮಾನಸಿಕವಾಗಿ ಇದಾಗಿದ್ದ. ಬಂದು ಒಂದು ನಾಲ್ಕು ದಿನ ಎದ್ದು ಎದ್ದೇಳಿದ್ದಿಲ್ಲ, ರೂಮ್ ಬಿಟ್ಟು ಹೊರಗೆ ಬಂದಿದ್ದಿಲ್ಲ. ನಮ್ಮ ಗುರುಜಿ ಅವರು ಒಂದು ಅವರೇ ಸ್ವತಃ ಸ್ವತಃ ಗುರುಜಿ ಅವರು ಸ್ವತಃ ಗುರುಜಿ ಅವರು ಅವ್ರ ರೂಮಿಗೆ ಹೋಗಿ ಆ ಹುಡುಗನ್ನ ವಿಚಾರ ಮಾಡಿ ಏನಪ್ಪ ಏನಂತ ಕೇಳಿ ಅವ್ರಿಗೆ ಒಂದು ಆಶೀರ್ವಾದ ಮಾಡಿ, ಅವರು ಒಂದು ತಲೆ ಮೇಲೆ ಒಂದ್ ಏನೋ ಒಂದು ಆಶೀರ್ವಾದ ಮಾಡಿದ್ಕ ಮೂರೇ ದಿನ ಎದ್ದ ಅದೇ ಹುಡುಗನ ಬಂದು ಆ ಟ್ರೀಟ್ಮೆಂಟ್ ಸ್ಪಂದನೆ ಮಾಡ್ತಿದ್ದಿಲ್ಲ. ಪ್ರಪ್ರಥಮವಾಗಿ ನಾಲ್ಕು ದಿನ ಸ್ಪಂದನೆ ಮಾಡಲಿಲ್ಲ. ನಾನು ಕಣ್ಣೇರು ನೋಡಿರ್ತಕ್ಕಂಥ ಸತ್ಯ ಇದು. ನಮ್ಮ ಗುರುಗಳೇ ಹೋಗಿ ಆ ಹುಡುಗನ ಮಾತಾಡಿಸಿ ಅವನ ಆಶೀರ್ವಾದ ಮಾಡಿದ್ಮೇಲೆ ಆ ಹುಡುಗ ಯಥಾ ಪ್ರಕಾರ ಹೆಂಗಿದ್ನ ಅದನ್ನು ಹೊರತುಪಡಿಸಿ ಬಂದು ಟ್ರೀಟ್ಮೆಂಟ್ ಸ್ಪಂದನೆ ಮಾಡ್ತಾ ಇದ್ದಾನೆ. ಈಗ ಆ ಹುಡುಗನಿಗೆ ಶಿರೋಧರ ಅಂತೇಳಿ ಮಾಡ್ತಾ ಇದ್ದಾರೆ ನಮ್ಮ ದೀಪಕ್ ಸರ್ ಅವರು. ಶಿರೋಧರ, ಬಾಡಿ ಮಸಾಜ್, ಆಮೇಲೆ ನಸ್ಸೆ ಅಂತೇಳಿ ಟ್ರೀಟ್ಮೆಂಟ್ ಈ ಮೂರ್ ದಿನ ಈಗ ಸ್ಟಾರ್ಟ್ ಮಾಡಿದ್ಮೇಲೆ ಯಥಾ ಪ್ರಕಾರ ಈ ನಮ್ ಹೆಂಗ್ ನಾರ್ಮಲ್ ಮನುಷ್ಯ ಆದಾನೆ ಅದೇ ರೀತಿ ನಮ್ಮ ಜೋಡಿ ಮಾತಾಡ್ತಾ ಖುಷಿ ಖುಷಿಯಿಂದ ಇದ್ದಾನೆ. ಆ ಖುಷಿ ಆತ ಎಷ್ಟು ದುಡ್ಡು ಕೊಟ್ಟರು ಸಿಗ್ತಿದ್ದಿಲ್ಲ. ಬಟ್ ಆ ಒಂದು ಅವ್ರ ತಂದೆ ತಾಯಿಗಳು ಈ ಹುಡುಗನಿಂದ ಬಹಳ ಮಾನಸಿಕ ಚಿತ್ರಹಿಂಸೆ ಅನುಭವಿಸ್ಬಿಟ್ಟಿದ್ರು. ಈಗ ಅವರ ತಂದೆ ತಾಯಿಗಳು ಖುಷಿಯಿಂದ ಇದ್ದಾರೆ. ಆ ಧನ್ಯವಾದ ಕೃತಜ್ಞತೆಗಳನ್ನು ನಮ್ಮ ಗುರುಜಿಯವರಿಗೆ ಹಾಗೂ ನಮ್ಮ ದೀಪಕ್ ಸರ್ ಅವರಿಗೆ ಈ ಆಶ್ರಮಕ್ಕೆ ಕೃತಜ್ಞತೆಯನ್ನು ಸಲ್ಲಿಸಿದ್ದಾರೆ. ದಯವಿಟ್ಟು ನೀವು ಬಂದು ನಿಮ್ಮ ನಿಮ್ಮ ಏನೇ ತೊಂದರೆಗಳಿದ್ದರೆ ಇಲ್ಲಿ ಬಂದು ನೀವು ನಿಮ್ಮ ಸಮಸ್ಯೆ ಏನೇ ಇದ್ರೂ ಬಗೆಹರಿತ.
ಒಂದು ಆಧ್ಯಾತ್ಮಿಕ ಹಾಗೂ ಆರೋಗ್ಯ ಮತ್ತು ಶಿಕ್ಷಣನೂ ಇದೆ ಇಲ್ಲಿ. ಯಾ ಶಿಕ್ಷಣ ಅಂತಂದ್ರೆ ನಿಮಗೆ ಯೋಗ ಪಟುಗಳಾಗ್ಬೇಕೇ, ನೀವು ನಿಮ್ಮ ನಿಮ್ಮದೇ ಆದ ನೀವು ನೀವು ಸ್ವಂತ ಕಾಲ ಮೇಲೆ ನಿಂತ್ಕೊಂಡು ನೀವು ಏನಾದ್ರೂ ಒಂದು ಬಿಸ್ನೆಸ್ ಮಾಡ್ಬೇಕಂದ್ರೆ ಅದು ಇಲ್ಲಿ ಹೇಳ್ಕೊಡ್ತಾರೆ, ಸರ್ಟಿಫಿಕೇಟ್ ಕೊಡ್ತಾ ಇದ್ದಾರೆ, ಟ್ರೈನಿಂಗ್ ಕೊಡ್ತಾರೆ, ಸರ್ಟಿಫಿಕೇಟ್ ಕೊಡ್ತಾರೆ. ಆ ಸರ್ಟಿಫಿಕೇಟ್ ಇಂದ ನಿಮ್ಮ ಜೀವನ ನಡೀತೆ. ನಿಮ್ಮ ಜೀವನ ಅಲ್ಲ, ನಿಮ್ಮ ನಂಬಿರ್ತಕ್ಕಂಥ ನೂರಾರು ಮಂದಿ ನೀವು ಆರೋಗ್ಯ ಕೊಡ್ತಕ್ಕಂಥ ಆ ಶಕ್ತಿಯನ್ನು ಸಹ ಈ ಆಶ್ರಮ ಕೊಡ್ತಾ ಇದೆ. ಈ ಯಾರು ಕೊಡ್ತಾರ್ರಿ? ಪ್ರಪಂಚ ನೋಡ್ರಿ, ಆರೋಗ್ಯ ಕೊಡ್ತಾರ, ಆಧ್ಯಾತ್ಮಿಕತೆ ಕೊಡ್ತಾರೆ, ಆಮೇಲೆ ನಮ್ಮ ನಮ್ಮಲ್ಲಿ ಇರ್ತಕ್ಕಂಥ ದೋಷ ನಿವಾರಣೆಗಳನ್ನ ಮಾಡ್ತಾರೆ. ಒಂದೇ ಆಶ್ರಮದಲ್ಲಿ ಇವೆಲ್ಲ ನಡೀತಾ ಇದೆ. ಏನ್ರಿ ಇದು, ಎಂತ ವಿಚಿತ್ರ ಅಲ್ವಾ ಇದು? ದಯವಿಟ್ಟು ನೀವೆಲ್ಲರೂ ಈ ಒಂದು ಆಶ್ರಮಕ್ಕೆ ಭೇಟಿ ನೀಡಿ, ಅಷ್ಟೇ ಭೇಟಿ ನೀಡಿ. ನೀವು ಮುಂದೆ ನೀವು ಈ ಆಶ್ರಮದಲ್ಲಿ ಪರಿಸರ ವಾತಾವರಣ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ನಿಮಗೆ. ಆಮೇಲೆ ಇಲ್ಲಿ ಇರ್ತಕ್ಕಂಥ ಪೇಷಂಟ್ಗಳು, ಇಲ್ಲಿ ಇರ್ತಕ್ಕಂಥ ಈ ಪ್ರತಿಯೊಬ್ಬರನ್ನು ಕೇಳಿ ನೀವು ಆಶ್ರಮದ ಬಗ್ಗೆ ನಿಮಗೆ ಗೊತ್ತಾಗುತ್ತೆ. ನಾ ಹೇಳಿದೆ ಅಂತ ಹೇಳಿ ನೀವು ನಂಬ್ತೀರ ಬಿಡ್ತೀರ ಗೊತ್ತಿಲ್ಲ, ಆದ್ರೆ ನನ್ನಲ್ಲಿ ಇರ್ತಕ್ಕಂಥ ಒಂದು ಆತ್ಮಪೂರ್ವಕವಾಗಿ ನಾನು ಹೇಳ್ತಾ ಇದ್ದೇನೆ. ಬನ್ನಿ, ಒಂದು ಸಲ ವಿಸಿಟ್ ಮಾಡಿ, ಗುರುಗಳ ದರ್ಶನ ತಗೊಳ್ರಿ. ಆಮೇಲೆ ಡಾಕ್ಟರ್ ನಮ್ಮ ದೀಪಕ್ ಸರ್ ಜೊತೆಗೆ ಕಾಂಟ್ಯಾಕ್ಟ್ ಮಾಡ್ರಿ. ನಿಮ್ಗೆಲ್ಲ ಆರೋಗ್ಯ ಸಮಸ್ಯೆ, ಆರ್ಥಿಕ ಸಮಸ್ಯೆ, ಮಾನಸಿಕ ನೆಮ್ಮದಿ ಎಲ್ಲ ಸಿಗುತ್ತದೆ ಅಂತ ಹೇಳಿ ಇಷ್ಟು ನನ್ನ ಮಾತಿಗೆ ಈ ಆಶ್ರಮಕ್ಕೆ ನಾನು ತುಂಬಾ ತುಂಬಾ ರೂವಾರಿಯಾಗಿದ್ದೇನೆ. ನಮ್ಮ ಕುಟುಂಬ ನಿಜವಾಗ್ಲೂ ನಮ್ಮ ಕುಟುಂಬ ನನ್ನಿಂದ ಬಹಳ ನೊಂದು ಬಿಟ್ಟಿತ್ತು, ಏನಪ್ಪಾ ಈ ಎಲ್ಲ ಅಂತ ಹೇಳಿ. ಆದ್ರೆ ಬಟ್ ಈ ಒಂದು ಆಶ್ರಮದಿಂದ ಮಾನಸಿಕವಾಗಿ ನೆಮ್ಮದಿ, ನನಗೆ ಒಂದು ಸ್ಥೈರ್ಯ ಬಂದಿದೆ, ಒಂದು ಆತ್ಮಸ್ಥೈರ್ಯ ಬಂದಿದೆ, ಬಲ ಬಲ ಬಂದಿದೆ. ಆ ಬಲ ಬಲ ನಮ್ಮ ಗುರುಗಳು, ನಮ್ಮ ಗುರುಗಳ ಒಂದು ಇವತ್ತು ಒಂದು ಇನ್ನೊಂದು ನಿಮಗೆ ಒಂದು ಸತ್ಯ ಹೇಳ್ತೇನೆ. ನಾನು ಇವತ್ತು ಒಂದು ದೀಕ್ಷೆ ತಗೊಂಡೆ, ಶಾಬರಿ ದೀಕ್ಷೆ ಅಂತ ಹೇಳಿ. ಅದು ವಿಶಿಷ್ಟವಾಗಿರ್ತಕ್ಕಂಥ ಶಾಬರಿ ದೀಕ್ಷೆ, ವಿಶೇಷವಾಗಿರ್ತಕ್ಕಂಥ ದೀಕ್ಷೆಗಳನ್ನು ಕೊಡ್ತಾರೆ ನಮ್ಮ ಗುರುಗಳು. ಶಾಬರಿ ದೀಕ್ಷೆ, ಮೃತ್ಯುಂಜಯ, ಪ್ರತಿಯೊಂದು ದೀಕ್ಷೆಗಳು ಒಂದು ಎಷ್ಟು ದೀಕ್ಷೆ ಅದಾವ ಅಂತಂದ್ರೆ ನಿಮಗೆ ಏನು ನಿಮ್ಮ ನಿಮ್ಮ ಸಮಸ್ಯೆಗಳು ಆಯಾ ಸಂಬಂಧಪಟ್ಟತಕ್ಕಂಥ ದೀಕ್ಷೆಗಳನ್ನ ಗುರುಗಳು ಅವ್ರೇನು ಲಕ್ಷ ಕೇಳಲ್ಲ, ಹತ್ತು ಸಾವಿರ ಕೇಳಲ್ಲ, ದುಡ್ಡಿಗೆ ಅಂತ ದಯವಿಟ್ಟು ನಾನು ತಲೆಗೆ ತೆಗೆದು ಬಿಡಿ. ಈ ಒಂದು ಬೇರೆ ಕಡೆ ಈ ಒಂದು ವಿದ್ಯೆಗೆ, ಶಾಬರಿ ವಿದ್ಯೆಗೆ ಹನ್ನೊಂದು ಸಾವಿರ, ಇಪ್ಪತ್ತೈದು ಸಾವಿರ, ಲಕ್ಷ ಗಂಟ್ಲೆ ಸಹ ಅದು ಒಂದು ವ್ಯಾಪಾರ ಮಾಡ್ಕೊಂಡ್ಬಿಟ್ಟಿದ್ದಾರೆ. ನಮ್ಮ ಗುರುಗಳು ಹಾಗೆಲ್ಲ, ಬಡವನ ಐದೇ ಕೊಡ್ಲಿ, ಹತ್ತೇ ರೂಪಾಯಿ ಕೊಡ್ಲಿ, ನಿಮಗೆ ಒಳ್ಳೇದಾಗ್ಲಿ, ನಿಮಗೆ ಒಳ್ಳೆ ಆ ಭಗವಂತ ಈ ಗುರುಜಿ ಮುಖಾಂತರ ಏನೋ ಬಂದಿದ್ದಾನೆ ಅನಿಸ್ಬಿಟ್ಟಿದೆ ನನಗೆ ನಿಜವಾಗ್ಲು. ಯಾಕಂತಂದ್ರೆ ನಾನು ಒಬ್ಬನಲ್ಲ, ಎಷ್ಟೋ ಮಂದಿ ಇವತ್ತು ನಿನ್ನೆ ಇವ್ರು ಹುಬ್ಬಳ್ಳಿ, ಆಮೇಲೆ ದುಬೈ, ಇವರು ಯು ಎಸ್ ಎ ಅವರು ಬಂದಿದ್ದಾರೆ. ನಾನು ಕಂಡಿದ್ದಾರೆ, ನಾನು ಇಪ್ಪತ್ತೊಂದು ದಿನ ಇದ್ದಿದ್ದು ನನ್ನ ಅನುಭವ ಅಂತ ಹೇಳ್ತಾ ಇದ್ದೀನಿ. ಅಂತ ಗುರುಗಳು ನಮ್ಮ ಈ ಭಾಗದಲ್ಲಿ ಸಿಕ್ಕಿರೋದು ನಮ್ಮ ನಿಮ್ಮೆಲ್ಲರ ಪುಣ್ಯ. ಆ ಗುರುಗಳ ಸೇವೆ, ಆ ಗುರುಗಳ ದರ್ಶನ, ಅವ್ರ ಪಾದ ಸ್ಪರ್ಶನ ಮಾಡ್ಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ಇನ್ನೂ ಒಂದು, ಇವತ್ತು ನಾನು ದೀಕ್ಷೆ ಇದು ಮಾಡಿದೆ. ದೀಕ್ಷೆ ತಗೊಳ್ಳೋ ಹೊತ್ನ್ಯಾಗ ಒಂದು ಪಾದ, ನಾನು ಪಾದ ಅಜ್ಜರ್ ಪಾದ ನಾನು ಹಿಡ್ಕೊಂಡಿದ್ದೆ. ಹಿಡ್ಕೊಂಡಾಗ ಒಂದು ಯಾವ್ದೋ ಒಂದು ಕಾಲ್ ಬಂತು. ಆರು ಅಜ್ಜರ್ ಪಾದ ಐದು ನಿಮಿಷ ನಮಗೆ ಮುಟ್ಟಕ್ಕಾಗಲ್ಲ, ಯಾಕಂತಂದ್ರೆ ಅಷ್ಟು ಜನ ಇರುತ್ತೆ, ಅಷ್ಟು ಬಿಸಿ ಇರ್ತಾರೆ ಅವರು. ನನ್ನ ಪುಣ್ಯ, ನಾನು ಮಾಡಿದ ಪುಣ್ಯನೇನು, ಕಾ ಪಾದ ಹಿಡ್ಕೊಂಡೆ, ಒಂದು ಯಾವ್ದೋ ಒಂದು ಫೋನ್ ಬಂದ್ಬಿಟ್ಟು ನನ್ನ ಅದೃಷ್ಟಕ್ಕೆ ಒಂದ್ ಹತ್ತು ನಿಮಿಷ ಫೋನ್ ಮಾತಾಡಿದ್ರು. ನಾನು ಅವ್ರ ಪಾದ ಹಿಡ್ಕೊಂಡಿದ್ದೆ. ಆ ಪಾದ ಹಿಡ್ಕೊಂಡ ನನಗೆ ಏನ್ ಅನಿಸ್ತಂತಂದ್ರ, ಈ ಕರೆಂಟ್ ಹೊಡೆದಾಗ ಏನಾಗುತ್ತಲ್ಲ, ಅಷ್ಟು ಎನರ್ಜಿ ಹಂಗ ಮೈ ಎಲ್ಲ ಹಂಗ ಬಿಸಿ ಬಿಸಿ, ಈ ರೋಮಗಳೆಲ್ಲ ಇದು ಈ ಒಂಥರ ಸ್ಟಿಮ್ಯುಲೇಟ್ ಆಗುತ್ತೆ. ಅಷ್ಟು ನನಗೆ ಮೈಯಲ್ಲೆಲ್ಲ ಒಂಥರ ರಕ್ತ ಸಂಚಾರ ಬಿಸಿ ಬಿಸಿ ಸಂಚಾರದಂಗ ಆಯ್ತು. ಆ ಒಂದು ಅನುಭವ, ಅದು ಒಂದು ಅದು ಅದ್ಭುತ. ಅದು ನಾನು ಅದನ್ನ ನಾನು ಅನುಭವಿಸಿ ನನಗೆ ಒಂದು ಬೆಲ್ಲ ಹೇಗಿದೆ ಅಂದ್ರೆ ತಿಂದನಿಗೆ ಗೊತ್ತು. ಆ ರೀತಿ ನನಗೆ ಆ ಪಾದಸ್ಪರ್ಶೆಯಿಂದ ನಾನು ಆಗಿರತಕ್ಕಂಥ ಬದಲಾವಣೆ ಈ ಒಂದು ವಿತಿನ್ ಸೆಕೆಂಡ್ ಹತ್ತು ನಿಮಿಷ ನಾನು ಪಾದಸ್ಪರ್ಶ ಮಾಡಿದೆ, ಅವ್ರು ಕೈಯಲ್ಲಿ ಇಟ್ಕೊಂಡಿದ್ದೆ ಅವ್ರ ಪಾದನ. ಆ ಪಾದದಿಂದ ಬೆಳ್ಳಿನಿಂದ ಬರ್ತಕ್ಕಂಥ ಪಾಸಿಟಿವ್ ಒಂದು ವೈಬ್ರೇಷನ್, ಅದು ಅದು ಹೇಳಕ್ಕಾಗಲ್ಲ, ಅದು ಅನುಭವಿಸ್ತಾರಿಗೆ ಗೊತ್ತು. ಆ ಪುಣ್ಯ ನನಗೆ ದೊರಕ ದೊರಕಿದೆ, ಇನ್ನು ಯಾರಿಗೆ ದೊರಕಿದೆ ಗೊತ್ತಿಲ್ಲ. ನನ್ನ ಅದೃಷ್ಟ, ನಾನು ಮಾಡಿದಕ್ಕಂಥ ಪುಣ್ಯದಿಂದ ನನಗೆ ಒಂದು ಅಜ್ಜರ ಪಾದ ನನಗೆ ಹತ್ತು ನಿಮಿಷ ಅವರು ದಯಪಾಲಿಸಿದ್ದಾರೆ. ಅವರಿಗೆ ನಾನು ತುಂಬ ತುಂಬ ಋಣಿಯಾಗಿರ್ತೇನೆ ಎಂದು ಹೇಳಿ ನನಗೆ ನಮಸ್ಕಾರ.